2024ರೊಳಗ ಅನೇಕ ಮೂವಿಗಳು ರಿಲೀಸ್ ಆದವು. ಬಟ್ ಒಂದೊಂದಷ್ಟು ಮೂವಿಗಳು ತಮ್ಮ ಅನ್ಕೊಂಡ ಮಟ್ಟಿಗೆ ತಾವು ಕಲೆಕ್ಷನ್ ಮಾಡೋಕ್ಕಾಗಲಿಲ್ಲ. ಒಂದೊಂದಷ್ಟು ಮೂವಿಗಳು ತಾವು ಅನ್ಕೊಂಡ ಮಟ್ಟಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ ಮಾಡಿದವು. ಅಂಥ ಮೂವಿಗಳ ಬಗ್ಗೆನ ಇವತ್ತಿನ ಈ ವಿಡಿಯೋದಾಗ ಚರ್ಚಿಸೋಣ ಮತ್ತು ಅವುಗಳ ಮಾರಲ್ ಕೂಡ ಇಂದಿನ ಈ ವಿಡಿಯೋದಾಗ ನೋಡೋಣ. ನಮ್ಮ ಜೀವನಕ್ಕೆ ಬೇಕಾದ ಒಂದು ಬೆಸ್ಟ್ ಮಾರಲ್ ಕೊಡೋ ಮೂರು ಮೂವಿಗಳು ಅಂದ್ರೆ, ಮೊದಲನೇ ಮೂವಿ ಪುಷ್ಪ 2 movie, ಮತ್ತು ಎರಡನೇ ಮೂವಿ ui movie, ಮತ್ತು ಮೂರನೇ ಮೂವಿ ಲಕ್ಕಿ ಭಾಸ್ಕರ್ ಮೂವಿ. ಈ ಮೂರು ಮೂವಿಗಳಂದ್ರೆ ಒಂದು ಮಾರಲ್ ಸಿಗ್ತೈತಿ. ಅದು ಏನಂದ್ರೆ, ಮೊದಲನೇ pushpa 2 movie. Pushpa 2 movie ಅಂದ್ಕೊಂಡ ಮಟ್ಟಿಗೆ ಸರಿ ಇಲ್ಲದೇ ಇದ್ರೂ ಕೂಡ ಅದ್ರ ಕ್ರೇಜ್ ಇದ್ದ ಕಾರಣ ಎಷ್ಟು ಮಟ್ಟಿಗೆ ಅದ್ರ ಬಜೆಟ್ ತನ್ನ ಕಲೆಕ್ಷನ್ ಮಾಡೈತಂತ ನೀವು ನೋಡಿರ್ಬೋದು. ಬಟ್ ಅದ್ರ ಸೀನ್ಗಳು ಒಂದೊಂದು ಕಡೆ ನೋಡ್ರೆ ನಮ್ಗೆ ಒಂಥರ ಇದಾಕೈತಿ, ಇಷ್ಟು ಲೋ ಕ್ವಾಲಿಟಿ ಸೀನ್ ಇದ್ರೂ ಕೂಡ ಇಷ್ಟು ಮಟ್ಟಕ್ಕೆ ಬಜೆಟ್ ಹೆಂಗೆ ಮಾಡಕ್ಕೆ ಸಾಧ್ಯ ಅಂತೇಳಿ ಅನಿಸ್ತೈತಿ. ಅಂದ್ರೆ ನೀವು ಅರ್ಥ ಮಾಡ್ಕೋರಿ, ಯಾವುದೂ ಕೂಡ ಒಂದು ಸೀನಿನ ಮೇಲೆ ಡಿಪೆಂಡ್ ಇರೋಲ್ಲ. ಒಂದು ಕ್ರೇಜ್ ಇಂದ್ರ ಒಂದು ಸಿನಿಮಾ ಹೆಂಗೆ ಓಡ್ತೈತೆ ಅನ್ನೋದನ್ನು ಪುಷ್ಪ 2 movie ತೋರಿಸ್ಕೊಟ್ಟೈತೆ. ಮತ್ತು ಎರಡನೇ ಮೂವಿ ಅಂದ್ರೆ ui movie. ಈ ui movie ಒಂದಷ್ಟು ಮಂದಿಗೆ ಅರ್ಥ ಆಗಲೇ ಇದ್ರು ಕೂಡ ಆ ಮೂವಿ ಅರ್ಥ ಆಗೋರಿಗೆ ಭಾಳ ಚಂದ ಅರ್ಥ ಆಗೈತಿ. ಅಂದ್ರೆ ಒಂದು ಮೂವಿ ಎಲ್ಲ ನಮ್ಮ ಜೀವನಕ್ಕೆ ಬೇಕಾದ ಮುಂದೆ ಏನೇನು ಬೇಕಲ್ಲ ಅದನ್ನೆಲ್ಲ ಕಲಿಸ್ಕೊಡೋ ಮೂವಿ ಅಂದ್ರೆ ui movie. ಅಂದ್ರೆ ನನ್ನ ಪ್ರಕಾರ ಹೇಳೋದಾದ್ರೆ ui movie. ಯಾಕಂದ್ರೆ ಎರಡು ಕ್ಯಾರೆಕ್ಟರ್ ನೋಡ್ತೇವೆ ನಾವು ui movie ಒಳಗೆ. ಉಪೇಂದ್ರ ಅವ್ರು ಡಬಲ್ ಪಾತ್ರ ಮಾಡಿದಾರೆ, ಒಂದು ಸತ್ಯ ಮತ್ತೊಂದು ಕಲ್ಕಿ. ಒಳ್ಳೆಯವ್ರಿಗೆ ಯಾವತ್ತೂ ಕೆಟ್ಟದ್ದಾಕೈತಿ ಮತ್ತು ಕೆಟ್ಟವ್ರ ಕೊನೆಗೆ ಒಳ್ಳೇದಾಕೈತಿ ಅಂತೇಳಿ ಈ ಮೂವಿ ಮೂಲಕ ತೋರಿಸಿದಾರ. ಅಂದ್ರೆ ಈಗಿನ ಕಲಿಯುಗ ಪ್ರಸ್ತುತ ಏನು ನಡೆಯತೈತಿಲ್ಲ ಸಮಾಜ ಒಳಗೆ, ಅದನ್ನ ui movie ಮೂಲಕ ಪ್ರಸ್ತುತಪಡಿಸಿದಾರು. ಈ ui movie ಒಂದು ಬೆಸ್ಟ್ ಫ್ಯಾಕ್ಟ್ ಏನಂದ್ರ, ಈಗಿನ ಸಮಾಜಕ್ಕೆ ಒಂದು ಕನ್ನಡಿ ಹಿಡಿದು ತೋರಿಸಿರೋ ಅದು ಹೆಂಗೆ ಕಾಣ್ತೈತ್ಲ, ಅದನ್ನ ನಮ್ಮ ui movie ಒಳಗೆ ಉಪೇಂದ್ರ ಅವರು ತೋರ್ಸಕ್ಕೆ ಪ್ರಯತ್ನ ಪಟ್ಟಾರು. ui movie ಏನು ಕಲಿಸ್ತೈತೆ ಅಂದ್ರೆ, ಸಮಾಜದೊಳಗೆ ಒಳ್ಳೆಯವರಾಗಿರೋದಕ್ಕಿಂತ ಕೆಟ್ಟವ್ರು ಆಗಿದ್ರೆ ಕೂಡ ಇಂದಿನ ಸಮಾಜದೊಳಗೆ ನಾವು ಬದುಕಕ್ಕೆ ಸಾಧ್ಯ ಅಂತೇಳಿ ui movie ಮೂಲಕ ತೋರಿಸಿದಾರು. ನೋಡಿರ್ಬೋದು ನೀವು, ಕೊನೆಗೆ ಸತ್ಯನ ತಮ್ಮ ನಂಬ್ಕೊಂಡ ಜನನ ಕೊಲ್ತಾರೋ. ಇದ್ರ ಅರ್ಥ ಒಳ್ಳೆಯವರಿಗೆ ಕಾಲಿಲ್ಲ. ಮತ್ತು ಮೂರನೇ ಮೂವಿ ಲಕ್ಕಿ ಭಾಸ್ಕರ್ ಮೂವಿ. ಇದ್ರ ಬಗ್ಗೆ ಅಂತ್ರಿ ಒಂದು ಮಾತಿಲ್ಲ. ಯಾಕಂದ್ರೆ ಈ ವರ್ಷದ ಟಾಪ್ ಕ್ಲಾಸ್ ಒಳಗೆ, ಅಂದ್ರೆ ಈ ವರ್ಷ ಓಡಿದ್ರು ಟಾಪ್ ಕ್ಲಾಸ್ ಅಂದ್ರೆ ಅದು ಲಕ್ಕಿ ಭಾಸ್ಕರ್ ಮೂವಿ ಅಂತ ಹೇಳ್ಬೋದು. ಯಾಕಂದ್ರೆ ಮನುಷ್ಯಾಗೆ ದುಡ್ಡು ಹಣ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಲಕ್ಕಿ ಭಾಸ್ಕರ್ ಮೂವಿ ಮೂಲಕ ತಿಳಿಸ್ಕೊಟ್ಟಾರು. ಮತ್ತು ಲಕ್ಕಿ ಭಾಸ್ಕರ್ ಮೂವಿ ನೋಡಿದಾಗ ಇನ್ನೊಂದು ಅರ್ಥ ಆಕೈತಿ, ಹಣಕ್ಕಿಂತ ದೊಡ್ಡದು ಈ ಇದ್ರೊಳಗೆ ಯಾವುದೂ ಇಲ್ಲ ಅಂತನೂ ಗೊತ್ತಾಕೈತಿ. ಅಂದ್ರೆ ನೀವು ಅರ್ಥ ಮಾಡ್ಕೋರಿ, ಹಣಕ್ಕಿಂತ ಈಗಿನ ಸಮಾಜದೊಳಗೆ ಜನಕ್ಕಿಂತ ಹಣನ ಮುಖ್ಯ ಆಗೈತಿ. ಈ ಮೂರು ಮೂವಿಗಳು ಮಾತ್ರ ಟಾಪ್ ಕ್ಲಾಸ್ ಇದ್ದು, ಈ ಮೂರು ಮೂವಿಗಳು ಒಂದು ಸಲಾಮ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋರಿ. ಮತ್ತು ಮುಂದಿನ ಮೂವಿ ಬಗ್ಗೆ ನಾವು ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇದೇ ಥರ ನಿಮ್ಮ ಸಪೋರ್ಟ್ ನಮಗಿರಲಿ, ಸಪೋರ್ಟ್ ಮಾಡಿರಿ.